ಅವನು ಬಂದ್ರೆ ಇಲ್ಲಿ ಚಪ್ಪಲಿ ಕಾಲಕ್ಕೆ ತುಳಿದು ಅವನ್ನ ಸಾಯಿಸ್ಬಿಡ್ತೀನಿ, ನಾನೇ ಸಾಯಿಸ್ತೀನಿ ಅವನು.
ಅವನಿಗೆ ಹೆಂಡತಿ ಮಕ್ಕಳಿಲ್ಲ.
ಹೀನ ಕೃತ್ಯ ಮಾಡಿದಂಥವನಿಗೆ ಗಲ್ಲು ಶಿಕ್ಷೆ.
ಇವ ಇವ ನಾನು ಬೈದೆ ನನಗೂ ಸಾಯಿಸ್ಬಿಡ್ತಾನ.
ನಾನು darshan ಫ್ಯಾನ್ಸ್ ನೋಡಿ, ಅವನು ಎಲ್ಲೇ ಟ್ಯಾಟೂ ಹಾಕ್ಸಿ ನಾನು ಹಾಕ್ಸಿ.
ಇವನು ನಿಜವಾದ ನಟನ ಅಲ್ಲ, ಇವನು
ಗಡೀಪಾರ್ ಮಾಡ್ಬಿಡಬೇಕು ಅವನು.
ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲೇಬೇಕು.
ಒಂದೆರಡು ಡೇಟ್ ಒದ್ದ ಬಡ್ದ ಬೈದ
ಫಿಲಂ ಇಂಡಸ್ಟ್ರಿ ಇರ್ಬಾರ್ದು ಅವನು, ಬರೀ ಬೆಟ್ ಪೆಂಟ ಹೊಡಬೇಕು.
ಕಾನೂನಿಗೆ ಕೊಡ್ಬೋದಾಯ್ತಲ್ಲ, ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ. ಇನ್ನು
ಇದು ಏನ್ರಿ ನ್ಯಾಯಾಂಗದ ವ್ಯವಸ್ಥೆ ಇದು? ನಾಚಿಕೆಗೇಡಿನ ಸಂಗತಿ.
ಅವನ ಮೇಲೆ ಒಂದು ಇಷ್ಟು ಬೆಲೆ ಇಲ್ಲ ಇವಾಗ ಅವನ ಮೇಲೆ.
ಚಿತ್ರದುರ್ಗದಲ್ಲಿ ಏನು ಈ ಪ್ರಕರಣ ನಡೀತು, ರೇಣುಕಾಸ್ವಾಮಿ ಅವರ ಪ್ರಕರಣ, ದೊಡ್ಡ ಮಟ್ಟದಲ್ಲಿ ಇಲ್ಲಿ ಪ್ರತಿಭಟನೆ ನಡೀತು. ಸಾಕಷ್ಟು ಒಂದು ಎರಡು ಮೂರು ಕಿಲೋಮೀಟರಿಂದ ಮೌನ ಪಾದಯಾತ್ರೆ ಮೂಲಕ ಬಂದು ಇಲ್ಲಿ ಡಿ ಸಿ ಸರ್ಕಲಲ್ಲಿ ಸೇರಿಬಿಟ್ಟು ಒಂದು ಡಿ ಸಿ ಅವರಿಗೆ ಮನವಿ ಕೊಡ್ತಾ ಇದ್ದಾರೆ. darshan ಮತ್ತು ಅವರ ಸಹಚರರ ವಿರೋಧವಾಗಿ ಸಾಕಷ್ಟು ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಈಗ ನಮ್ಮ ಹಿರಿಯರಾದಂಥ ಕೊಟ್ರ ಕೊಟ್ರಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ ಸರ್, ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ?
ಒಬ್ಬ ಸೆಲೆಬ್ರಿಟಿ ಅಂದರೆ ಬೇರೆ ಸಮಾಜಕ್ಕೆ ಆದರ್ಶಮಯವಾಗಿರಬೇಕು. ಆತನ ಜನ ಬೆಳೆಸಿರ್ತಾರೆ. ಆತ ಯಾವುದೇ ತನ್ನ ನೋವು ಕುತ್ತಿಗೆ ಬಂದರೂ ಸಹ ಅದನ್ನೆಲ್ಲ ಬದಿಗಿಟ್ಟು ತಾನು ಬೆಳೆಸಿದಂಥ ಜನಕ್ಕೆ ಯಾವುದೇ ರೀತಿಯ ನೋವು ಆಗದಂಗೆ ನಡ್ಕೋಬೇಕು. ಇದು ದೊಡ್ಡ ಘಟನೆನ ಆಗಂಥ ಅವಶ್ಯಕತೆ ಇರ್ತಿದ್ದಿಲ್ಲ. ಆಕಸ್ಮಿಕವಾಗಿ ಅತ್ಲ ಅಶ್ಲೀಲ ವಿಡಿಯೋಗಳನ್ನು ಅಥವಾ ಅಶ್ಲೀಲ ಪದಗಳನ್ನು ಆತ ಏನಾದರೂ ಮಾಡಿದರೆ, ಅವ್ರಿಗೆ ಕಳಿಸಿದರೆ, ಚಿತ್ರದುರ್ಗಕ್ಕೆ ಬಂದು ಅವ್ರು ಕುತ್ಕೊಂಡು ಅವನಿಗೆ ಒಂದೆರಡು ಡೇಟ್ ಒದ್ದ ಬಡ್ದ ಬೈದ ಅವ್ರ ಮನೆ ಕರ್ಕೊಂಡೋಗಿ ಅವ್ರನ್ನ ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮನೆ ಹೆಂಡ್ತಿ ಹೆಣ್ಮಕ್ಳು ಮಾಡಿದರೆ ಇದು ಸರಿನಾ ಅಂತ ಪ್ರಶ್ನೆ ಮಾಡಿದರೆ ಅದು ಸುಸಂಸ್ಕೃತವಾದ ಕುಟುಂಬ, ಹೆಂಗೆ ಬೇಕಂಗೆ ಬದುಕಿರೋ ಕುಟುಂಬ ಅಲ್ಲ. ಆದ್ದರಿಂದ ಅದೂ ಬೇಡ. ಕಾನೂನಿಗೆ ಇವರು ಕೊಡ್ಬೋದಾಯ್ತಲ್ಲ ಅವನ್ನ, ಹಾಂ ಕಾನೂನಿಗೆ ಕೊಡ್ಬೋದಾಯ್ತಲ್ಲ.
ಕಾನೂನಿಗಿಂತ ದೊಡ್ಡವರು ಯಾರು ಇಲ್ಲ.
ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ. ಈ ನೆಲದ ಕಾನೂನು ಡಾಕ್ಟರ್ ಅಂಬೇಡ್ಕರ್ ಅವರು ಬಹು ಬಹು ಸ್ಪಷ್ಟವಾಗಿ ಬಹು ಸಾಮಾನ್ಯ ಜನಕ್ಕೂ ಮಾಡಿದಂಥ ಕಾನೂನು ಬರುತ್ತಾರೆ ಆ ಪುಣ್ಯಾತ್ಮ. ಹಾಂ, ಅಂಥ ಕಾನೂನನ್ನು ಇವರು ತಾವೇ ಕೈ ತಗೊಂಡು ತಾವೇ ಡಿಕ್ಟರ್ಶಿಪ್ಪು, ಹಣ ಇದೆ, ಅಧಿಕಾರ ಇದೆ, ಆಮೇಲೆ ಕೀರ್ತಿ ಇದೆ, ಅದನ್ನೆಲ್ಲ ಕರ್ನಾಟಕದ ಜನತೆ ಕೊಟ್ಟಂಥ ಭಿಕ್ಷೆ ಅದು. ಆ ಭಿಕ್ಷೆಗೆ ನೀವು ಆ ವೈಭೋಗವನ್ನು ಮೆರಿತಾ ಇದ್ದೀರಾ. ಆ ಭಿಕ್ಷೆ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು. ನಿಮ್ಮ ದುರ್ವಾವರ್ತನೆ, ದುಂಡಾವರ್ತನೆ ಇದೆಲ್ಲ ಆಗಬಾರ್ದು. ಈಗಲಾದರೂ ತಿಳ್ಕೋಬೇಕು. ದಯಮಾಡಿ ಕರ್ನಾಟಕದ ಸರ್ಕಾರವನ್ನು ನಾವು ಕೈ ಮುಗಿದು ಕೇಳ್ಕೊತೀವಿ, ದಯಮಾಡಿ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಕೆಲವು ರಾಜಕಾರಣಿಗಳು ಒಳಬಾಗ್ಲಾಸಿ ಸಪೋರ್ಟ್ ಮಾಡೋದು, ನಮ್ಮ ಭಾಗದನು ನಮಗೆ ಕ್ಯಾನ್ವಾಸ್ ಬಂದದ್ದ, ನಮ್ಮ ಪಕ್ಷ ಸಪೋರ್ಟ್ ಮಾಡಿದ್ದ, ಇವೆಲ್ಲ ಬಿಟ್ಟು ಯಾವುದೇ ವ್ಯಕ್ತಿ ಶಿಕ್ಷೆ ಮಾಡಲಿ, ಯಾವ ಧರ್ಮದವರೇ ಆಗಲಿ, ಯಾವ ಅಂಥ ಎಲ್ಲ ವ್ಯ ಅಂಥ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಇದಕ್ಕೆ ಸರ್ಕಾರ ದಯಮಾಡಿ ಹಸ್ತಕ್ಷೇಪ ಮಾಡಿ. ನಮ್ಮ ಪೊಲೀಸ್ನವರು ಭಾಳ ಒಳ್ಳೆಯವರಿದ್ದಾರೆ, ಭಾಳ ದೃಢವಾದ ಪೊಲೀಸು ನಮ್ಮ ಕರ್ನಾಟಕದ ಪೊಲೀಸು ಇಡೀ ಭರತಖಂಡದಲ್ಲಿ. ಅದನ್ನು ಅವ್ರನ್ನ ಹಾದಿ ತಪ್ಪಿಸಿ ಈ ತನಿಖೆಯನ್ನು ದಿಕ್ಕು ತಪ್ಪಿಸ್ಬೇಡ್ರಿ, ಅವ್ನಿಗೆ ಶಿಕ್ಷೆ ಆಗಬೇಕು ಅಂತಾರೆ. ಶಿಕ್ಷೆ ಆದರೆ ಮುಂದೆ ಜನಸಾಮಾನ್ಯರು ಸಹ ಅರ್ಥಕೊಂತಾರೆ, ಇನ್ನು ಮುಂದೆ ಅಂತ ಕೆಲಸ ಮಾಡಬಾರ್ದು ಯಾರು ಅಂತ. ಇಲ್ಲ ಅಂದರೆ ಅದೇ ಆಯ್ಕೆ ಅಂತ ಹೋಗ್ತಿರ್ತತೆ ಬಿಡು, ನಾವು ಸೆಲೆಬ್ರಿಟಿಗಳು, ನಮ್ಗೆ ಹಣ ಇದೆ, ಅಧಿಕಾರ ಇದೆ, ರಾಜಕೀಯ ನಮಗೆ ಬೆಂಬಲ ಇದೆ ಅಂತೇಳಿ ಅವರು ಇದೇ ಕೆಲಸ ಮಾಡ್ತಾರೆ. ಅದಕ್ಕೆ ದಯಮಾಡಿ ಸರ್ಕಾರ ಇದರಲ್ಲಿ ನಿಷ್ಪಕ್ಷವಾದ ತನಿಖೆ ಆಗಲಿ, ಶಿಕ್ಷೆ ಆಗಬೇಕು. ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪೇನೈತೆ ಅದ್ರಾಗೇನು, ಹಾಂ ಹಾಂ ತನಿಖೆ ಮಾಡಲಿ ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ತನಿಖೆ ಮಾಡಲಿ.
ಚಿತ್ರದುರ್ಗ ನಗರದ ಅಪೋಲಲ್ಲಿ ಕೆಲಸ ಮಾಡ್ತಕ್ಕಂಥ ರೇಣುಕಾಸ್ವಾಮಿಯವ್ರದ್ದು ಒಂದು ದುರ್ದೈವದ ಸಂಗತಿ. ಆದರೆ ಈ ದರ್ಶನ್ ಕನ್ನಡ ನಾಡಿನಲ್ಲಿ ಹುಟ್ಟಿ ಈ ಕನ್ನಡ ನಾಡಿಗೆ ಅಪಮಾನ ಮಾಡಿದಂಥ ಅವನಿಗೆ, ಹೀನ ಕೃತ್ಯ ಮಾಡಿದಂಥವನಿಗೆ ಗಲ್ಲು ಶಿಕ್ಷೆ ಕರ್ನಾಟಕ ಸರ್ಕಾರ ಕಾನೂನನ್ನು ಕ್ಯಾಬಿನೆಟ್ನಲ್ಲಿ ತಿದ್ದುಪಡಿ ಮಾಡಿ ಚಿತ್ರದುರ್ಗದಲ್ಲಿ ಆಗಿರ್ತಕ್ಕಂಥ ಘಟನೆಗೆ ಯಾವಾಗಲೂ ಈ ನಾಡಿನಲ್ಲಿ ಇರ್ತಕ್ಕಂಥ ಕೊನೆಯವರೆಗೂ ಕಾನೂನನ್ನು ಬದಲಾವಣೆ ಮಾಡಬಾರ್ದು. ಯಾವಾಗ ಗಲ್ಲು ಆರ್ಡ್ರು ಇರೋದಿಲ್ವೋ ಆ ಗಲ್ಲು ಆರ್ಡ್ರು ಮಾಡಿದರೆ ಯಾವನೂ ತಪ್ಪು ಮಾಡೋದಿಲ್ಲ. ಇದನ್ನು ಚಿತ್ರದುರ್ಗದಿಂದ ಇವರು ಬೇಕು ಅಂತಲೇ ಕರ್ಕೊಂಡೋಗಿ ನಮ್ಮ ಊರಿನ ಹುಡುಗನಿಂದಲೇ ಅವನು ದರ್ಶನನ ಅವನು ನಟನೆ ಮಾಡಿ, ಇವನು ನಿಜವಾದ ನಟನ ಅಲ್ಲ, ಇವನು ಹೃದಯದಲ್ಲಿ ಸುಮ್ಮನೆ ನಟನೆ. ಇವನು ಈ ರಾಜ್ಯದ ಕನ್ನಡಿಗರಿಗೆ ಅವಮಾನ ಮಾಡಿದಂಥ ಒಂದು ದರ್ಶನ ಇದನ್ನಲ್ಲ, ಅವನಿಗೆ ಮಾನ್ಯ ಸಿದ್ದರಾಮಯ್ಯವರು, ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ತಕ್ಷಣವಾಗಿ ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡು ಕ್ಯಾಬಿನೆಟ್ನಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸೋಕ್ಕೆ ಕಾನೂನನ್ನು ತಿದ್ದುಪಡಿ ಮಾಡಬೇಕಾಗಿ ಕೋರ್ತೇನೆ. ಆವಾಗಲೇ ಅವನಿಗೆ ಆತ್ಮಶಾಂತಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ಆವಾಗ ಆತ್ಮಶಾಂತಿ ಆಗುತ್ತೆ, ಇದು ಸಮಾಧಾನಕರವಾಗುತ್ತೆ. ನೀವು ಹಾಗೆ ಇದನ್ನು ಪೊಲೀಸ್ನರಿಗೆ ದಿಕ್ಕು ತಪ್ಪಿಸಿ ಅವರಿಗೆ ಜಾಮೀನು ಕೊಟ್ಟು ರಾತ್ರಿ ಜೈಲಿಗೆ ಕಳಿಸ್ತೀರಾ, ಬೆಳಗ್ಗೆ ಜಾಮೀನು ಕೊಟ್ಟು ಬಿಡಿಸ್ತೀರಾ ಅಂದರೆ ಇದು ಏನು ರೀ ನ್ಯಾಯಾಂಗದ ವ್ಯವಸ್ಥೆ? ಇದು ನಾಚಿಕೆಗೇಡಿನ ಸಂಗತಿ ಇದು. ದಯಮಾಡಿ ಕರ್ನಾಟಕ ಸರ್ಕಾರದವರು ಭಾಳ ತೀಕ್ಷ್ಣವಾಗಿ ಗಂಭೀರವಾಗಿ ಇದನ್ನು ತುರ್ತಾಗಿ ನೀವು ತಿದ್ದುಪಡಿಯನ್ನು ಮಾಡಬೇಕಾಗಿ ನಾನು ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ ಕರ್ನಾಟಕ ಸರ್ಕಾರ.
ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ? ಇನ್ವಾಲ್ವ್ ಆಗಿದ್ದಾರೆ ದರ್ಶನ್ ಅವರು, ತನಿಖೆ ನಡೀತಾ ಇದೆ. ಆಮೇಲೆ ರೇಣುಕಾಸ್ವಾಮಿ ಒಳ್ಳೆ ವ್ಯಕ್ತಿ ಅವರು.
ರೇಣುಕಾಸ್ವಾಮಿ ಒಳ್ಳೆ ವ್ಯಕ್ತಿ, ಆದರೆ ಅವ್ರನ್ನ ಮೋಸ ಮಾಡಿ ಕೊಲೆ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅಂಥವ್ರನ್ನ ಇಡೀ ಚಿತ್ರದುರ್ಗನೇ ಅಲ್ಲ, ಗಡೀಪಾರು ಮಾಡಿಬಿಡ್ಬೇಕು ಅವನ್ನ.
ಯಾರನ್ನ?
ದರ್ಶನ್ನ ದರ್ಶನ್ನ ಗಡೀಪಾರು ಮಾಡಿಬಿಡ್ಬೇಕು, ಇಲ್ಲೆಲ್ಲೂ ಇಟ್ಕೋಬಾರ್ದು ಅವನ್ನ.
ದರ್ಶನ. ಹ್ಞೂ
ಅವನು ಬಂದರೆ ಇಲ್ಲಿ ಚಪ್ಪಲಿ ಕಾಲಕ್ಕೆ ತುಳಿದು ಅವನ್ನ ಸಾಯಿಸ್ಬಿಡ್ತೀನಿ, ನಾನೇ ಸಾಯಿಸ್ತೀನಿ ಅವನ್ನ.
ಹ್ಞೂ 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 ಅಷ್ಟೊಂದು ಆಕ್ರೋಶ.
ಅಷ್ಟು ಆಕ್ರೋಶ ನನಗೈತೆ, ಆಕ್ರೋಶ ನನಗಿದೆ. ಯಾಕೆ ಒಬ್ಬ ಇವಳಿಗೋಸ್ಕರ ಅವನು ಅವನು ನಮ್ಮ ಹುಡುಗನ್ನ ಕೊಲೆ ಮಾಡಿದಾನ ಅವನು.
ಹ್ಞೂ
ಆದರೆ ಇವತ್ತಿನ ದಿವಸ ನಮ್ಮ ಚಿತ್ರದುರ್ಗದಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂತ ಅಂದಮೇಲೆ ಅವ್ರ ಮೇಲೆ ಎಷ್ಟು ಅಭಿಮಾನ ಇತ್ತು, ಇಟ್ಕೊಂಡಿದ್ರು.
ಹೌದು.
ಆದರೆ ಇವತ್ತಿಲ್ಲ. ಯಾಕೆ? ನಮ್ಮ ಹುಡುಗನ ಕೊಲೆ ಮಾಡಿದಾನೆ, ಅವನಿಗೆ ಅಷ್ಟೊಂದು ಆಕ್ರೋಶ ಇದ್ದರೆ ಕರೆದು ಬುದ್ಧಿ ಹೇಳ್ಬೋದಾಗಿತ್ತು.
ಹ್ಞೂ ಕರೆಕ್ಟ್.
ತಪ್ಪು ಕಣಪ್ಪ ನಿಂದು, ಈ ರೀತಿ ಮಾತಾಡಬಾರ್ದು, ಮಾಡಬಾರ್ದು, ಈ ರೀತಿ ಏನೋ ಅಚಾತುರ್ಯ ನಡೆದೋಗೈತೆ, ಹೋಗ್ಲಿ ಬಿಡು, ಕೈ ಬಿಟ್ಟಾಕು ಅಂತಂದು ಒಂದು ಬುದ್ಧಿವಾದ ಹೇಳಿ. ಸಣ್ಣ ಹುಡುಗಲ್ಲ ಅವನು, ಎಲ್ಲದೂ ಇತ್ತು, ಪೊಲೀಸು ಕೋರ್ಟು ಎಲ್ಲದೂ ಇತ್ತು. ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ಅವನು. ಇಲ್ಲ ಆಯಮ್ಮ ಆದರೂ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು. ಯಾರು? ಪವಿತ್ರ ಗೌಡ ಕಂಪ್ಲೇಂಟ್ ಮಾಡ್ಬೋದಾಗಿತ್ತು ಆಯಮ್ಮನಾದರೂ. ಯಾಕೆ? ಒಳಗಿಂದೊಳಗೆ ಶಾಮೀಲ್ ಐತೆ. ಒಳಗಿಂದೊಳಗೆ ಶಾಮೀಲ್ ಇರೋದ್ರಿಂದ ದರ್ಶನ್ಗೂ ಅವ್ರಿಗೂ ಶಾಮೀಲ್ ಐತೆ. ಹಂಗಾಗಿ ಇವತ್ತಿನ ದಿವಸ ನಮ್ಮ ಹುಡುಗನ ಕೊಲೆ ಮಾಡಿದ್ದಾರೆ. ಆದರೆ ಇವತ್ತು ಇಡೀ ಚಿತ್ರದುರ್ಗದ ಜನತೆ ಎಲ್ಲ ಇಲ್ಲಿ ಸೇರೈತೆ. ಯಾತಕ್ಕೋಸ್ಕರ? ನಮ್ಮ ಹುಡುಗ ಒಳ್ಳೆಯವನು, ಅವನ್ನ ಕೊಲೆ ಮಾಡಿರೋದು ತಪ್ಪು. ಅಷ್ಟು ಇಷ್ಟ ಇದ್ದರೆ ಅವನಿಗೆ ಕರೆದು ಬುದ್ಧಿವಾದ ಹೇಳ್ಬೋದಾಗಿತ್ತು. ಅವನು ದೊಡ್ಡವನಲ್ಲ, ಅವ್ರಿಗಿನ್ನೂ ದೊಡ್ಡವನು, ಹುಡುಗನಿಗಿನ್ನೂ ದೊಡ್ಡವನು, ಬುದ್ಧಿವಾದ ಹೇಳ್ಬೋದಾಗಿತ್ತು. ಇಷ್ಟೆಲ್ಲ ಮಾಡೋದು ಬೇಕಿತ್ತ? ಕರೆಕ್ಟಾ ಸ್ವಾಮಿ?
ನಾಗರಾಜನ ಹಿರಿಯ ವ್ಯಕ್ತಿ, ಅವರು ಕೂಡ ಸಾಕಷ್ಟು ನೋವಲ್ಲಿ ಈ ವಿಷಯನ ಹೊರ ಹಾಕ್ತಾರೆ. ನಮ್ಮ ಹುಡುಗನ್ನ ಅಂದರೆ ನಮ್ಮ ಊರಿನ ಹುಡುಗನ್ನ ಹತ್ಯೆ ಮಾಡಿದರು, ನಾವು ಕೂಡ ದರ್ಶನ ಹತ್ಯೆ ಮಾಡುವಷ್ಟು ಕೋಪ ಬರ್ತಾ ಇದೆ ಅಂತೇಳಿ ಅವರು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಬ್ಬ ಒಂದು ಗೋಸ್ಕರ ಒಂದು ಪಾಪ ಒಂದು ಅಮಾಯಕ ಹುಡುಗನ್ನ ಸಾಯಿಸ್ಬಿಟ್ಟಲ್ರಿ. ಒಂದು ದರ್ಶನ್ ಅಂತಾರೆ ಯಾವ ಇವ ಇವ ನಾನು ಬೈದೆ ನನಗೂ ಸಾಯಿಸ್ಬಿಡ್ತಾನ? ಎಲ್ಲ ಬೈತಾರೆ ಇವ್ರು, ಎಲ್ಲರೂ ಸಾಯಿಸ್ತಾನ ಅವನು.
ಇದು ಡೈಲಾಗ್, ಒರಿಜಿನಲ್ ಡೈಲಾಗ್ ಇದು.
ಏನ್ ಸರ್ ಅದು ಬೇಡ, ಅವ್ನು ಫಿಲಮ್ ಇಂಡಸ್ಟ್ರಿ ಇರ್ಬಾರ್ದು ಅವನು. ಅವನು ಹೀರೋ ಅಂತ ಏನು ಇರ್ಬೇಕು ನಾವು? ಬರೀ ಮೆಟ್ ಮೆಟ್ಟ ಹೊಡ್ಬೇಕು.
ಹೊಡಿಬೇಕೀಗ
ಹಾ ಸರ್, ಮಾಡಕ್ ಆಗ್ತಿಲ್ಲ ನಮ್ಮ ಕೈಲಿ, ಬೇಜಾರಾಗ್ಬಿಟ್ಟೈತೆ.
ಮೆಟ್ಟಿಗೆ ಹಾರ ಹಾಕ್ಬೇಕು ಅವನಿಗೆ.
ನಾವು ಅವನ ಅಭಿಮಾನಿ.
ನಿಮ್ಮ ಪ್ರಕಾರ ಹೆಂಗಿದ್ರು ನಿಮ್ಮ ಇವರು ರೇಣುಕಾಸ್ವಾಮಿ ಅವರ ವ್ಯಕ್ತಿತ್ವ? ಅವರು ಅವ್ರಿಗೆ ಸಿನಿಮಾದ ಹಾಂ
ಒಳ್ಳೆಯರು ಸ್ವಾಮಿ, ಪಾಪ ಅವರು ಅವರು ಗುರುಗಳು. ಪಾಪ ಅಮಾಯಕ ಪಾಪ ಹುಡುಗ, ನಾಲ್ಕು ತಿಂಗಳು ಐದು ತಿಂಗಳು ಅವರು ಮನೆಗೆ ಪ್ರೆಗ್ನೆಂಟ್ ಇದ್ದಾಳಂತೆ.
ಹ್ಞೂ
ಪ್ರೆಗ್ನೆಂಟ್ ಇದಾವ ಪಾಪ.
ಪಾಪ ದುಡ್ಡು ಆಸ್ತಿ ಯಾರು ಬಗ್ರ ಒಂದು ಗಂಡನ ಸ್ಥಾನ ಯಾರಿಗಾರು ಕೊಡಕ್ಕಾಗತ್ತ ಹೆಣ್ಣಿಗೆ? ಅರ್ವಾಗಲ್ಲ ಅವನಿಗೆ, ದರ್ಶನ್ಗೆ. ಅವನಿಗೆ ಹೆಂಡತಿ ಮಕ್ಕಳಿಲ್ಲ.
ಅವನ ಹೆಂಡ್ತಿನೇ ಇದು ಇದು ಮಾಡಿ ಅವನ
ಹಾಂ,
ಇದನ್ನ ಸೋಷಿಯಲ್
ಓಕೆ,
ಹೆಂಡ್ತಿಗೆನೆ ಟಾರ್ಚರ್ ಕೊಟ್ಕೊಂಡು ಮಿಂಡ್ರಿ
ಮೀಡಿಯಾದವ್ರು ಸರ್ ನಾಲ್ಕು ದಿನ ತೋರಿಸ್ಬಿಟ್ಟು,
ದರ್ಶನ್ ಅವರ ಬಗ್ಗೆ
ಬಿಡ್ತಾನ ಅವನು.
ಹಲೋ, ಸೋಷಿಯಲ್ ಮೀಡಿಯಾದಲ್ಲಿ ನಾಲ್ಕು ದಿನ ತೋರಿಸ್ಬಿಟ್ಟು
ಸಾಕಷ್ಟು
ಇದು ಮಾಡ್ಬೇಡ ಸರ್.
ಮತ್ತೆ ನಾಲ್ಕು ದಿನ ಮಾತ್ರ ನ್ಯೂಸ್ ಮಾಡ್ಬಿಟ್ಟು ಮತ್ತೆ ಕೈ ಬಿಡ್ಬೇಡ್ರಿ.
ಹಾಂ, ಕೈ ಬಿಡ್ಬಿಡ್ರಿ, ಸಜಾ ಆಗತ್ತಂಗೆ ಬಿಡ್ಬೇಡ್ರಿ ಸರ್.
ಯಾರೇ ಕರ್ಪೆಟ್ ಯಾರೇ ಆಗಿರಲಿ ಅವ್ರಿಗೆ ನ್ಯಾಯ ತೋರಿಸ್ಕೊಡ್ಬೇಕು ನೀವು.
ಸಜಾ ಆಗತ್ತಂಗೆ ಬಿಡ್ಬಾರ್ದು.
ಹೇಳಿ ಹೇಳಿ ಹೇಳಿ.
ಯಾರೇ ಯಾರೇ ಆಗಿರಲಿ ಇವಾಗ ಏನು ತಪ್ಪು ಮಾಡ್ರೆ ಶಿಕ್ಷೆ ಆಗ್ಲೇಬೇಕು. ಇದು ನಾಲ್ಕು ದಿನ ನಾಲ್ಕು ದಿನ ತೋರಿಸ್ಬಿಟ್ಟು ನೀವು ನಿಲ್ಲಿಸ್ಬಿಡ್ಬೇಡ್ರಿ.
ಆಗ್ಲೇಬೇಕು,
ಆಮೇಲೆ ತಪ್ಪು ಮಾಡಿರೋ ಶಿಕ್ಷೆ ಆಗ್ಲೇಬೇಕು.
ಆಗ್ಲೇಬೇಕು.
ಇವಾಗ ನೆಕ್ಸ್ಟು ದರ್ಶನ್ ಹ್ಯಾಂಡ್ಲ್ ಮಾಡ್ತಾನೆ ಎಲ್ಲ, ಯಾವುದೇ ಇಲಾಖೆನಾಗ್ಲಿ ಪೊಲೀಸ್ ಇಲಾಖೆನ ಹ್ಯಾಂಡ್ಲ್ ಮಾಡ್ತಾನೆ.
ಅವನ ಆಸ್ತಿ ಏನೈತೆ ಎಲ್ಲ ಮುಟ್ಗೋಲಾಗ್ಬೇಕು.
ನೆಕ್ಸ್ಟ್ ಆ ಹುಡು ಹುಡುಗನ ಮೇಲೆ ಪುಕಾರ ಎತ್ತೇ ಹೇಳ್ತಾರೆ, ಅವ್ನು ಹುಡುಗಿರಿಗೆ ಮೆಸೇಜ್ ಮಾಡ್ತಾ ಇದ್ದ, ಇನ್ನೊಂದು ಮಾಡ್ತಾ ಇದ್ದ ಅಂತ ಆ ಹುಡುಗನ ಮೇಲೆ ತಪ್ಪು ಹೊರಪ್ಸೇ ಹೊರಸ್ತಾರೆ ಅವರು.
ದರ್ಶನ್ ಫ್ಯಾನ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ
ದ ನಾನು ದರ್ಶನ್ ಫ್ಯಾನ್ಸ್ ನೋಡಿ, ನಾನು ದರ್ಶನ್ ಫ್ಯಾನ್ಸ್.
ನೋಡಿ,
ಅವ್ನು ಎಲ್ಲೇ ಟ್ಯಾಟ್ ಹಾಕ್ಸಿ ನಾನು ಹಾಕ್ಸಿದ್ದೀನಿ, ನಾನು ಪಕ್ಕ ದರ್ಶನ್ ಫ್ಯಾನೇ.
ಈಗ? ಹೆಂಗೆ
ಅವನ ಮೇಲೆ ಒಂದು ಇಷ್ಟು ಬೆಲೆ ಇಲ್ಲ ಇವಾಗ ಅವನ ಮೇಲೆ.
ಮೊದಲೆಲ್ಲ ಪ್ರೀತಿ ಇತ್ತು
ನೋಡಿ ನೋಡಿ ಅವ್ನು ಏನು ಹಾಕ್ಸಿದ್ರೆ ನಾನು ಟ್ಯಾಟ್ ಅದೇ ಹಾಕ್ಸಿದ್ದೀನಿ ನೋಡಿ.
ಹ್ಞೂ ಸರ್, ನಾವು ಅವ್ನ ಪಿಕ್ಚರ್ ನೋಡ್ತೀವಿ.
ನೋಡಿ. ದರ್ಶನ್ ಅವರ ಅಪ್ಪಟ ಅಭಿಮಾನಿ ಇವರು. ನಿಮ್ಮ ಹೆಸರು?
ನಾಗರಾಜ್ ನನ್ನ ಹೆಸರು.
ನಾಗರಾಜ್ ಅಂತ. ಚಿತ್ರದುರ್ಗದ ದರ್ಶನ್ ಅವರ ಅಪ್ಪಟ ಅಭಿಮಾನಿ ಇವರು. ನೋಡಿ, ಕೈಗೆ ಅಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಇಷ್ಟೊಂದು ಪ್ರೀತಿಯಿಂದ ಅವರಿಗೆ ದರ್ಶನ್ ಅವರಿಗೆ ಅಚ್ಚೆ ಹಾಕ್ಸ್ಕೊಂಡು ಪ್ರತಿ ದಿನ ಅಂದರೆ ಪ್ರತಿ ವಾರ ಅವ್ರು ಯಾವ ಸಿನಿಮಾಗಳು ಬರ್ತಾವೋ ಆ ಸಿನಿಮಾಗಳನ್ನು ನೋಡೋದಕ್ಕೆ ಆತುರ ಪಡ್ತಾ ಇದ್ದಂಥವ್ರು ನಾಗರಾಜ್ ಇವತ್ತು ಚಿತ್ರದುರ್ಗ ಜಿಲ್ಲೆಯ ರೇಣುಕಾಸ್ವಾಮಿಯನ್ನು ಕಳ್ಕೊಂಡ ಆಕ್ರೋಶನ ಹೊರಹಾಕಿದ್ರು.
ಇನ್ಮೇಲೆ ಅಭಿಮಾನಿ ಅಲ್ಲ ಅವರು.
ಅವರೇ ಅವರೇ ಹೇಳುವಂತೆ ಆ, ದರ್ಶನ್ ಬಗ್ಗೆ ತುಂಬ ಆಕ್ರೋಶನ ಹೊರಹಾಕ್ತಿದ್ದಾರೆ. ಹೇಳಿ ನಾಗರಾಜ್.
ಪೊಲೀಸ್ ಇಲಾಖೆ ಆಗಲಿ, ನಿಮ್ಮ ಚಿತ್ ಇದ್ಯಾವುದು ಮಾಧ್ಯಮದವರಾಗಲಿ, ದಯವಿಟ್ಟು ಅವ್ರು ಸಪೋರ್ಟ್ ಮಾಡಬೇಡ್ರಿ.
ಹ್ಞೂ
ಯಾವುದೇ ಕಾರಣಕ್ಕೂ ದುಡ್ಡುಗೋ ಆಮಿಷಕ್ಕೋ ಯಾವುದಕ್ಕೂ ಒಳಗಾಗ್ಬೇಡ್ರಿ. ನ್ಯಾಯಕ್ಕೆ ದೊರಕಬೇಕು.
ಇದೇ ನಿಮ್ಮ ಚಿತ್ರದುರ್ಗ ರಾಘವೇಂದ್ರ ಅವರು ಅವ್ರನ್ನ ಕರೆಸ್ಕೊಂಡು ಹೋದ್ರು. ರಾಘವೇಂದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಗೆ ಅಷ್ಟು ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ರಾಘವೇಂದ್ರ ಅವ್ರ ಬಗ್ಗೆ.
ಹ್ಞೂ ನಿಮ್ಮ ಹ್ಞೂ
ಒಟ್ಟಲ್ಲ ನಮ್ಗೆ ಅವ್ರ ಬ ರಾಘವೇಂದ್ರ ಅವ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ನಮ್ಮ ದುರ್ಗದವ್ರ ಅನ್ನೋ ಕಾರಣಕ್ಕೆ ನಾವು ಬಂದಿದ್ದೀವಿ, ನಮ್ಮ ಹುಡುಗ ಅನ್ನೋ ಕಾರಣಕ್ಕೆ.
ಹ್ಞೂ
ಹ್ಞೂ ಅವ್ರಿಗೆ ಯಾವುದೇ ಕಾರಣಕ್ಕೂ ನೀವು ಮಾಧ್ಯಮದವರಾಗಲಿ ಪೊಲೀಸ್ ಇಲಾಖೆ ಯಾವತ್ತೂ ಸಪೋರ್ಟ್ ಮಾಡಬೇಡ್ರಿ ಅವ್ರಿಗೆ.
ಹ್ಞೂ
ದುಡ್ಡಿಗೂ ಆಮಿಷಕ್ಕೆ ನೀವು ಯಾವುದಕ್ಕೂ ಬಲಿ ಆಗ್ಬೇಡ್ರಿ. ಮಾಧ್ಯಮದವರಾಗಲಿ ಪೊಲೀಸ್ ಇಲಾಖೆ ಆಗಲಿ ಬಿಡಬೇಡ್ರಿ ಅಷ್ಟೇ ದರ್ಶನ.
ಈಗ ನೀವು ದರ್ಶನ್ ಅವರು ಅಚ್ಚೆ ಹಾಕ್ಸ್ಕೊಂಡ್ರಿ, ಯಾವ ಕಾರಣಕ್ಕೆ ಹಾಕೊಂಡಿದ್ರಿ? ಅಭಿಮಾನ, ಹುಚ್ಚ ಅಭಿಮಾನ.
ಅಭಿಮಾನದಿಂದಾನೇ ಹಾಕ್ಸ್ಕೊಂಡಿದ್ದು, ಹುಚ್ಚ ಅಭಿಮಾನ.
ಈಗ ಅಭಿಮಾನ ಇದೆಯಾ?
ಅಭಿಮಾನನೂ ಇಲ್ಲ ಏನೂ ಇಲ್ಲ ಅವನ ಮೇಲೆ. ಹ್ಞೂ ಹಾಂ
ಈ ಈ ಅಚ್ಚೆನ ಏನ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ? ಅಚ್ಚೆ ಹೀಗೆ ಇರುತ್ತಾ ಹೇಗೆ?
ಏ ಎಲ್ಲ ತೆಗ್ಸಾಕ್ತೀವಿ, ಎಲ್ಲ ಎಲ್ಲ ತೆಗ್ಸಾಕ್ತೀವಿ.
ತೆಗ್ಸಾಕ್ತೀರಾ?
ಹ್ಞೂ ಆಚೆ ತೆಗ್ಸಾಕ್ತೀವಿ.
ಅಚ್ಚೆ ತೆಗ್ಸಾಕ್ತೀರಾ? ನೋಡಿ, ಅಷ್ಟೊಂದು ಅಭಿಮಾನ ಪ್ರೀತಿಯಿಂದ ದರ್ಶನ್ ಅಭಿಮಾನಿಯವರು ಅಚ್ಚೆ ಹಾಕ್ಸ್ಕೊಂಡಿದ್ರು. ಆದರೆ ಈ ಪ್ರಕರಣದ ನಂತರ ತುಂಬ ಬೇಸರವಾಗಿ ಮಾತಾಡಿದರು. ಈ ಈ- ಈ ದರ್ಶನ್ ಈ ರೀತಿ ಮಾಡಿರೋದ್ರಿಂದ ದರ್ಶನ್ ಈ ರೀತಿ ಮಾಡಿರೋದ್ರಿಂದ ನಾನು ಅವರ ಅಚ್ಚನ್ನು ಕೂಡ ಆ, ಮುಂದಿನ ದಿನಗಳಲ್ಲಿ ಅಳಿಸ್ತೀನಿ, ಯಾವ ಸಿನಿಮಾನೂ ಕೂಡ ನೋಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಭಿಮಾನ ಇಷ್ಟೊಂದು ಆ, ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಅಭಿಮಾನಿ ನಾಗರಾಜ್ ಅವರು.